ಬ್ರಾಹ್ಮಣ ಸಮುದಾಯಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ಏಕೆಂದರೆ ನಾವು ಅಲ್ಪಸಂಖ್ಯಾತರು ಅಂತ ಅಂದು ಎಲ್ಲ ವರ್ಗದಿಂದ ತುಳಿತಕ್ಕೆ ಒಳಗಾಗಿವಿ. ಆದರೆ ನಮ್ಮ ಜಾತಿ ಇದು ಒಳ ಒಳಪಂಗಡಗಳನ್ನೆಲ್ಲ ಮರೆತು ಒಂದಾಗಿ ಈ ಸಮಾವೇಶವನ್ನು ಯಶಸ್ವಿಗೊಳಿಸೋಣ.
ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದೊಳಗೆ ಸಹಜವಾಗಿ ಒಂದಷ್ಟು ವಿರೋಧ ಪರ ಸಹಜವಾಗಿರುವಂಥದ್ದು, ಆದರೆ ಅದೆಲ್ಲವನ್ನೂ ಮೆಟ್ಟಿ ನಿಂತು ಅಶೋಕ್ ಹಾರ್ನಳ್ಳಿಯವರು ಅತ್ಯದ್ಭುತವಾಗಿರ್ತಕ್ಕಂಥ ವಿಪ್ರ ಸಮಾವೇಶವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಯೊಳಗೆ ಬೇರೆ ಬೇರೆಯವರು ಕೂಡ ಬ್ರಾಹ್ಮಣೇತರರ ಮುಖ್ಯಮಂತ್ರಿಗಳಿಂದ ಹಿಡಿದು ಬೇರೆಯವ್ರನ್ನ ಕರೆಸೋದ್ರ ಮೂಲಕವಾಗಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥದ್ದು ಬ್ರಾಹ್ಮಣರ ತತ್ವ ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಇಡೀ ರಾಷ್ಟ್ರಕ್ಕೆ ಕೊಡು ಮಾಡ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಈ ಸಮಾವೇಶ ನಿಜಕ್ಕೂ ಎಲ್ಲರಿಗೂ ಅನುಕೂಲವಾಗುತ್ತೆ ಅನ್ನುವಂಥದ್ದು ನನ್ನ ಆಶಯ.
ವಿಶ್ವಕ್ಕೆ ಮಿತ್ರರಾದವರು ನಮ್ಮ ಬ್ರಾಹ್ಮಣ ಪಂಗಡದವರು. ಈ ತತ್ವವನ್ನು ನಾವು ಪ್ರಚಾರ ಮಾಡಿ ಅದನ್ನು ಸಾರ್ಥಕತೆ ಮಾಡುವ ಒಂದು ಸಮಾವೇಶ ಈ ಸಮಾವೇಶ. ತಾವೆಲ್ಲರೂ ಈ ಸಮಾವೇಶದಲ್ಲಿ ಭಾಗಿಯಾಗಿ ನಮ್ಮ ಒಂದು ಸಂಘಟನೆ, ನಮ್ಮ ಒಂದು ಸಂಸ್ಕಾರವನ್ನು ಇಡೀ ಜಗತ್ತಿಗೆ ಸಾದರಪಡಿಸುವ ಒಂದು ಸುವರ್ಣಾವಕಾಶದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕೆಂದು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ಕೋರ್ಕೊತಾ ಇದ್ದೀನಿ.
ಇದೇ ಒಂದು ಸಮ ಸಮ್ಮೇಳನದಲ್ಲಿ ನಾವು ಸಮೃದ್ಧಿ ಬಿಸ್ನೆಸ್ ಕಾನ್ಕ್ಲೇವ್ ಸುಮಾರು ಎಲ್ಲ ಭಾರತ ಮತ್ತು ಕರ್ನಾಟಕದ ರಾಜ್ಯಾದ್ಯಂತಹ ಎಲ್ಲ ನಮ್ಮ ವಾಣಿಜ್ಯೋದ್ಯಮಿಗಳನ್ನು ಒಂದುಗೂಡಿಸಿಕೊಂಡು ಅವರ ಒಂದು ಸಹಭಾಗಿತ್ವದಲ್ಲಿ ಈ ಒಂದು ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೀವಿ. ಈ ನಮ್ಮ ಸಮೃದ್ಧಿ ಬಿಸ್ನೆಸ್ ಕಾನ್ಕ್ಲೇವ್ನ ನಮ್ಮ ಸಮಾಜದ ಎಲ್ಲ ಯುವಕ ಯುವತಿಯರು ಹಾಗೂ ಎಲ್ಲ ಯಾರಿಗೆಲ್ಲ ವಾಣಿಜ್ಯೋದ್ಯಮದಲ್ಲಿ ಒಂದು ಆಸಕ್ತಿ ಇದೆಯೋ ಅವರಿಗೆ ಒಂದು ಅನುಕೂಲವಾಗಲಿ ಅಂತ ಈ ಒಂದು ಸಮಾವೇಶವನ್ನು ನಾವು ಮಾಡ್ತಾ ಇದ್ದೀವಿ.
ಒಂದು ಸಂಸ್ಥೆ ಐವತ್ತು ವರ್ಷ ನಡ್ಸ್ಕೊಂಬರ್ತಕ್ಕಂಥದ್ದು ತುಂಬ ಕಷ್ಟ. ಮಾಸ್ಟರ್ ಹಿರಣ್ಣಯ್ಯನಿಂದ ಹಾರ್ನಳ್ಳಿ ತನಕ ಬಂದಿರತಕ್ಕಂಥ ಈ ಒಂದು ಅದ್ಭುತವಾದಂಥ ಒಂದು ಪ್ರಯಾಣದಲ್ಲಿ ನಾವೆಲ್ಲ ಐವತ್ತನೇ ವರ್ಷದ ಒಂದು ಸಂಭ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು, ನಾವೆಲ್ಲ ಪಾಲ್ಗೊಳ್ತಾ ಇರ್ತಕ್ಕಂಥ ಒಂದು ವಿಶೇಷ. ಒಂದು ಯುವ ಜನತೆಗೆ ಬ್ರಾಹ್ಮಣರ ಏನು ಮಾರ್ಗದರ್ಶಿ ಯಾವ ರೀತಿ ಇರಬೇಕು, ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಬ್ರಾಹ್ಮಣ ಸಮಾಜ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು, ಗ್ಲೋಬಲೈಸೇಷನಿಂದ ಆಗಿರ್ತಕ್ಕಂಥ ಅಡ್ವಾಂಟೇಜಸ್ಸು ಮತ್ತು ಬೇರೆ ಸಮಾಜದಿಂದ ನಮಗಾಗ್ತಕ್ಕಂಥ ಬೇರೆ ಯಾವುದೇ ರೀತಿಯ ತೊಂದರೆಗಳನ್ನು ಒಂದು ಸಂಘಶಕ್ತಿಯಿಂದ ನಾವು ಎದುರಿಸ್ಬೋದು ಅಂತಕ್ಕಂಥ ಒಂದು ಮಾಹಿತಿಯನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಶೋಕ್ ಹಾರನಹಳ್ಳಿ ಅವರ ನೇತೃತ್ವದಲ್ಲಿ ಒಂದು ಅದ್ಭುತವಾದ ಹದಿನೆಂಟು ಹತ್ತೊಂಬತ್ತರ ಬ್ರಾಹ್ಮಣರ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಐವತ್ತರ ಸಂಭ್ರಮ ಆಗ್ತಾ ಇರ್ತಕ್ಕಂಥದ್ದು.